Hello, welcome back to my YouTube channel. This is Mahi psychologist. ಎಲ್ಲ ಸೂಪರ್ ಆಗಿದ್ದೀರಾ ಅಂತ ನಾನು ಕೂಡ ಕಡೆ ಸೂಪರ್ ಆಗಿರೋದು ಇದ್ದೀನಿ. ಕೆಲವರು ಹುಡುಗಿರು ಅನ್ಕೊಂಡ್ಬಿಟ್ಟಿರ್ತಾರ, ಈಗಾಗಲೇ ನೀವು ತಮ್ಮನೇಲಿ ನೋಡಿರ್ಬೋದು, ನಾವು ಏನು ಮಾಡಿದ್ರು ನಡೆಯುತ್ತೆ, ನಾವೇನು ಮಾಡಿದ್ರು ಸಪೋರ್ಟ್ ಇದೆ, ನಮಗೆ ಕಾನೂನು ಇದೆ ಅಂತ. ಅದೇ ಕಾನೂನು ಈಗ ಬದಲಾಗಿದೆ. ಇದು IPC ಅಲ್ಲ, BNS ಅಲ್ವಾ? ಅದು ನಿಮಗೆ ಹಿಂಗೆ ಕೊಟ್ಟು ಹಿಂಗೆ ತಗೊಂಡಿದೆ ಅಲ್ಲ, ನಿಮ್ಗೆ ಹಿಂಗೆ ಕೊಟ್ಟು ಮತ್ತೆ ಹಿಂಗೆ ತಗೊಂಡಿದೆ. ಎಚ್ಚರಿಕೆಯಿಂದ ಇರಬೇಕು ಹುಡುಗಿರು ಕೂಡ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಹುಡುಗಿರು ಇತ್ತೀಚೆಗೆ ಎಷ್ಟೋ ಹುಡುಗರ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಕೊಡ್ತಿದ್ದಾರೆ, ಫಾಲ್ಸ್ ಕೇಸ್ ಹಾಕ್ತಿದ್ದಾರೆ. ಸಾರ್, ಈ ಹುಡುಗಿ ಹುಡುಗ ನನ್ನ ಬಳಕೆ ಮಾಡ್ಕೊಂಡ್ಬಿಟ್ಟು ನನ್ನ ಮದುವೆ ಆಗ್ತಿಲ್ಲ ಅಂತ ಎಷ್ಟೋ ಹುಡುಗಿರು ಹುಡುಗರು ಮುಟ್ಟೆ ಇರೋದಿಲ್ಲ, ಅವ್ನು ಫಿಸಿಕಲಿ ಮೂವೇ ಆಗಿರಲ್ಲ. ಆದ್ರೆ ಹೋಗ್ಲಿ ಅವನು ಬೇಡ ನೀನು ಅಂತಂದ್ರೆ ಬ್ರೇಕಪ್ ಮಾಡೋಣ ಅನ್ನೋ ಒಂದು ಇಂಟೆನ್ಷನ್ ಬಂದ ಹುಡುಗಿ ಹತ್ರ ಪ್ರಸ್ತಾವನೆ ಮಾಡಿದ ತಕ್ಷಣ ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋದು. ನೋಡಿ, ಈ ರೀತಿ ಏನಾದರೂ ನೀವು ಕಂಪ್ಲೇಂಟ್ ಕೊಡ್ತಿದ್ದೀರ ಅಂತಾರೆ ಮಹಾತಾಯಿ ಇದ್ರೆ, ನೀವೇನಾದರೂ ಹುಡುಗನ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಕೊಡ್ತೀರ, ಫಾಲ್ಸ್ ಕೇಸ್ ಹಾಕಿದ್ದೀರಾ ಅಂತಂದ್ರೆ ನೀವು ಕೋರ್ಟಲ್ಲಿ ಪ್ರೂವ್ ಮಾಡಬೇಕು. ನೀವು ಕೋರ್ಟಲ್ಲಿ ಪ್ರೂವ್ ಮಾಡಬೇಕು. ಏನಂತ ಪ್ರೂವ್ ಮಾಡಬೇಕು? ಸಾರ್, ನನ್ನ ಈ ಥರ ನಾನು ಫಿಸಿಕಲಿ ಮೂವ್ ಆಗಿದ್ದೀವಿ, ಸೊ ಅದನ್ನು ನೀವು ಕೋರ್ಟಲ್ಲಿ ಸಬ್ಮಿಟ್ ಮಾಡಬೇಕು ಸಾಕ್ಷಿ ಸಮೇತ. ನಿಲ್ಲ, ನಾನು ಫಾಲ್ಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ನೀನು ಫಾಲ್ಸ್ ಕೇಸ್ ಹಾಕ್ಬಿಟ್ರೆ ಅದು ನಡೆಯಲ್ಲ. ಅದಕ್ಕೂ ವಿಚಾರಣೆ ಇರುತ್ತೆ, ಅದಕ್ಕೂ ಇಯರ್ ಇರುತ್ತೆ, ಅದಕ್ಕೂ ಸಾಕ್ಷಿ ಏನಾದರೂ ಇಲ್ಲ ಅಂತಂದರೆ ಆ ಕೇಸೇ ಹೊಡೆದಾಕ್ಬಿಡ್ತಾರೆ. ಅದಕ್ಕೇನೆ ಹುಡುಗಿರು ಹೇಳ್ತೀನಿ, ಫಾಲ್ಸ್ ಕೇಸ್ನ ಹಾಕ್ಬಿಟ್ಟು ಹುಡುಗರ ಲೈಫ್ನ ಹಾಳು ಮಾಡಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಅವನು ಒಂದು ಉದ್ದೇಶ ಇಟ್ಕೊಂಡು ಏನೋ ಬಂದಿರ್ತಾನೆ, ಲವ್ ಮಾಡಿರ್ತಾನೆ, ಫಿಸಿಕಲಿ ಮೂವ್ ಆಗಿರೋದಿಲ್ಲ, ನಿನಗೂ ಅವನಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಅಲ್ಲಿಂದ ಬ್ರೇಕಪ್ ಆಗ್ತೀರಾ. ಅದನ್ನ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟು ಎಷ್ಟೋ ಜನ ನಮ್ಗೆ ಕಾನೂನು ಇದೆ, ಹುಡುಗಿರಿಗೊಂದು ಸೆಕ್ಯೂರಿಟಿ ಇದೆ, ಹುಡುಗಿರಿಗೊಂದು ವೀಕ್ನೆಸ್ ಪಾಯಿಂಟು, ಹುಡುಗಿ ಅನ್ನೋ ಒಂದು ಏನದು ಗಾಳನ ನಾನು ಬಳಸ್ಕೊಬೋದು ಅಂತ ಏನಾದರೂ ನೀವು ಬಳಸ್ಕೊಂಡ್ರೆ ನಿಜ, ಇದು ಹಳೆ ಕಾಲದ ಕಾನೂನಲ್ಲ, ಹೊಸ ಕಾನೂನಿದು. ನಿಮಗೆ ರುಚಿ ತೋರಿಸ್ತಾರೆ, ನಿಮ್ಗೂ ಜೈಲ್ ಶಿಕ್ಷೆ ಖಂಡಿತ ಇರುತ್ತೆ. ಯಾಕಿರೋದಿಲ್ಲ? ಯಾಕಂದ್ರೆ ಒಂದು ಹುಡುಗನ ಲೈಫ್ ಹಾಳು ಮಾಡ್ದಂಗೆ ಆಗುತ್ತೆ. ಸೊ ಅದರಿಂದ ಹೇಳ್ತಿದ್ದೀನಿ, ಬರೀ ಹುಷಾರಾಗಿರ್ಬೇಕು ಹುಡುಗಿರು ಅಷ್ಟೇ. ನೀವೇನಾದ್ರೂ ಹುಡುಗನ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಏನಾದ್ರು ಕೊಡ್ತಿದ್ದೀನಿ, ಕೊಡಬೇಕು ಅನ್ನೋ ಇಂಟೆನ್ಷನ್ ಇದ್ರೆ ಇಲ್ಲಿಗೆ ಇವಾಗಲೇ ಬಿಟ್ಬಿಡಿ. ಅದನ್ನೇನಾದ್ರೂ ಮುಂದುವರ್ಸ್ಕೊಂಡು ಹೋಗಿದ್ದೀರಾ ಅಂತಂದ್ರೆ ನೀವು ಕೂಡ ಸೆಂಟ್ರಲ್ ಜೈಲ್ ಸೇರ್ಲೇಬೇಕಾಗುತ್ತೆ, ಬೇರೆ ದಾರಿ ಇರಲ್ಲ. ಹುಡುಗಿರನ್ನೋ ಒಂದು ಏನಂತಾರೆ, ಅಂದರೆ ಅವ್ರಿಗಿರೋ ಕಾನೂನನ್ನ ಮಿಸ್ಯೂಸ್ ಮಾಡ್ಕೊಳೋದು ತುಂಬ ಜನ ಹುಡುಗಿರ್ನ ನೋಡ್ಬಿಟ್ಟಿದ್ದೀನಿ. ಎಷ್ಟೋ ಮಹಿಳೆಯರು ಅಷ್ಟೇ ಅದನ್ನು ತುಂಬ ದುರ್ಬಳಕೆ ಮಾಡ್ಕೊತಾರೆ. ನಮಗಿದೆ, ನಮ್ ಏನು ಮಾಡಿದ್ರು ಆಗ್ಬಿಡುತ್ತೆ, ಹತ್ತು ಬಿಟ್ರೆ ಆಗ್ಬಿಡುತ್ತೆ ಅಂತ. ಹೌದು, ಆಗುತ್ತೆ, ನಾನು ಇಲ್ಲ ಅಂತ ಹೇಳಿಲ್ಲ. ಬಟ್ ಸ್ಟಿಲ್ ಹುಡುಗರ ಲೈಫ್ನ ಕೂಡ ನೋಡಬೇಕಾಗುತ್ತೆ. ನೀವು ಮಾಡಿರೋ ಅನಾಚಾರಕ್ಕೆ ಯಾವುದೋ ಒಂದು ಹುಡುಗನ್ನ ಬಲಿಪಶು ಮಾಡಬೇಡಿ, ಅವನ ಲೈಫ್ನ ಹಾಳು ಮಾಡಬೇಡಿ. ನಿಮಗೆ ಅಷ್ಟೇ ತೆವಲಿದ್ರೆ ಅದಕ್ಕೆ ಆದಂಥ ಹುಡುಗರು ಸಪ್ರೇಟಾಗಿರ್ತಾರೆ. ಅಂಥವ್ರನ್ನ ಟ್ರ್ಯಾಪ್ ಮಾಡಿ ಅಂಥವ್ರನ್ನ ಬೀಳ್ಸ್ಕೊಂಡು ಅಂಥವ್ರಿಗೆ ಮೋಸ ಮಾಡಿದ್ರೂ ಪರವಾಗಿಲ್ಲ ಅಂತ ನನ್ನ ಅನಿಸಿಕೆ. ಅದನ್ನ ಒಳ್ಳೆ ಹುಡುಗರನ್ನ ಟ್ರ್ಯಾಪ್ ಮಾಡಿ ಅವನ ಹತ್ರ ದುಡ್ಡಿದೆ, ಅವ್ನು ನನ್ನ ಬಳಕೆ ಮಾಡ್ಕೊಬೇಕು, ಅವನ ಜೊತೆ ನಾನು ಲೈಫ್ ಲೀಡ್ ಮಾಡಬೇಕು, ಅದು ಮೋಸದಿಂದ ಆಗುತ್ತೆ. ಟು ಫ್ರ್ಯಾಂಕ್ ಹೇಳ್ತೀನಿ, ಅದು ಅಂಥ ಜೀವನ ಬೇಡವೇ ಬೇಡ. ಬೇಕಿದ್ರೆ ಅದಕ್ಕೂ ಮಿಗಿಲಾದದ್ದು ನೀವು ದೇಹ ಮಾರ್ಕೊಂಡು ಬೇಕಾಗಿದ್ರೆ ಲೈಫ್ನ ಲೀಡ್ ಮಾಡಿಬಿಡಿ. ಅದು ಬಿಟ್ಟು ಈ ಥರ ಮೋಸ ಮಾಡಿ ಲೈಫ್ನ ಲೀಡ್ ಮಾಡೋದು, ಹುಡುಗನ ಮೇಲೆ ಫಾಲ್ಸ್ ಕಂಪ್ಲೇಂಟ್ ಮಾಡೋದು, ಖಂಡಿತ ಹೇಳ್ತೀನಿ ನೀವು ಕೂಡ ತುಂಬ ಟ್ರಬಲಲ್ಲಿ ಸಿಕ್ಕಾಕೊಂತೀರ, ನೀವು ಕೂಡ ಖಂಡಿತ ಜೈಲಿಗೆ ಹೋಗೇ ಹೋಗ್ತೀರಾ. ಅದಕ್ಕೇ ಕಂಪ್ಲೇಂಟ್ ಕೊಡುವಾಗ ಸಾಕ್ಷಿ ಇರಬೇಕು. ಸಾಕ್ಷಿ ಇದ್ದು ಹುಡುಗನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅಕಸ್ಮಾತ್ ಏನಾದರೂ ನಾವು ಅಂದರೆ ನಿಮ್ಮ ಹುಡುಗ ನೀವೇನಾದರೂ ಫಿಸಿಕಲಿ ಮೂವ್ ಆಗಿಲ್ಲ ಏನಾದರೂ ಗೊತ್ತಾಗೋಯ್ತು ಅಂದ್ಕೊಳ್ರೆ, ನಾನು ಇನ್ನೇನು ಹೇಳಲ್ಲ, ನಿಮ್ಗೆ ಅರ್ಥ ಆಗಿರುತ್ತೆ ಏನಾಗ್ಬೋದು ಮುಂದಕ್ಕೆ ಅಂತ. ಅಷ್ಟೇ ಹೇಳ್ತೀನಿ ಈ ವಿಡಿಯೋದಲ್ಲಿ. ಸಿಗುವ ನೆಕ್ಸ್ಟ್ ವಿಡಿಯೋ ಅಂತ ಹೇಳ್ತಾ, love you all, take bye, chill. ಹುಡುಗರ ಹುಷಾರಾಗಿರ್ರಿ. Love you all, take bye bye, chill chill chill, bye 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 guys.